Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನಲ್ಲಿ ಇವತ್ತೇನಾಗುತ್ತೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಸ್ಟಾರ್ಟಿಂಗು ಈ ಕಡೆ ಕಿಚನ್ನಲ್ಲಿ ಇರ್ತಾರೆ ಭೂಮಿ ಮತ್ತು ಸಂಗೀತ ಅವರು. ಭೂಮಿ ಕೇಳ್ತಾಳೆ, ಯಾಕತ್ತೆ ಒಂಥರ ಇದ್ದೀರಾ ಅಂತ ಅಂದಾಗ, ಏನಿಲ್ಲ ಹೀಗೆ ಅಂತ ಏನು ಹೇಳಿ ಅಂತ ಹೇಳಿದಾಗ, ಅಲ್ಲ ನನಗೆ ಮನಸ್ವಿನಿ ಮತ್ತು ನಚಿದು ಚಿಂತೆ ಆಗಿದೆ ಅಶ್ವಿನಿದು, ಯಾಕೆಂದರೆ ಅವರಿಬ್ಬರು ಅಷ್ಟು ಅವಸರವಾಗಿ ಎಂಗೇಜ್ಮೆಂಟ್ ಆಯಿತು ಅಂತ ಹೇಳಿ ಅನಿಸ್ತಾ ಇದೆ. ಅಲ್ದಿರ ಅಶ್ವಿನಿ ಅಜಿತನ್ನ ಇಷ್ಟಪಟ್ಟಿದ್ದ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಈ ಕಡೆ ಮತ್ತು ಇನ್ನೊಂದು ಕಡೆ ಭೂಮಿಗೆ ತನ್ನ ಮನಸ್ಸಿನ ಮಾತು ಅಜಿತ್ ಮುಂದೆ ಹೇಳಬೇಕು ಅಂತ ಹೇಳಿ ಅನಿಸುತ್ತೆ. ಹಾಗಾಗಿ ಇಲ್ಲ, ಇವತ್ತು ಸಾಹೇಬ್ರಿಗೆ ಹೇಗಾದರೂ ಮಾಡಿ ಏನು ಅಂದರೆ ಅಂತ ಕರೀಲೇಬೇಕು ಅಂತ ಹೇಳಿ ಡಿಸೈಡ್ ಮಾಡಿ ಭೂಮಿ ಅವರಿದ್ದ ಬಂದು ಅಜಿತಿಗೆ ಏನಂದರೆ ಅಂತ ಹೇಳಿ ಕರೀತಾಳೆ. ಈ ಕಡೆ ಅಜಿತ್ತು ಇದೇನಿದು ಈ ರೀತಿ ಕರಿತಾ ಇದ್ದಾಳಲ್ಲ ಅಂತ ಹೇಳಿ ನೋಡಬೇಕಾದ್ರೆ ಅಲ್ಲಿ ಭಾಗ್ಯ ಇರೋದನ್ನು ನೋಡ್ತಾನೆ. ಓ, ಅವರಮ್ಮ ಇದ್ದಾರೆ, ಹಾಗಾಗಿ ಅವ್ರ ಮುಂದೆ ಇವಳು ಏನು ಅಂದರೆ ಅಂತ ಹೇಳಿ ಕರಿತಾ ಇದ್ದಾಳೆ ಅಂತ ಹೇಳಿ ಅಜಿತ್ ಅಂದ್ಕೊತಾನೆ. ಹಾಗೆ ಭೂಮಿ ರೂಮಿಗೆ ಬಂದು ಈ ಕಡೆ ಕ್ಯಾಲೆಂಡ್ರು ನೋಡ್ತಾ ಇರ್ತಾಳೆ. ನಮ್ಮ ಒಪ್ಪಂದದ ಪ್ರಕಾರ ದಿನಗಳು ಕಳೀತಾ ಇದೆಯಲ್ಲ ಅಂತ ಹೇಳಿ ಮನಸ್ಸಲ್ಲೇ ತುಂಬ ಕೊರಗ್ತಾ ಇರ್ತಾಳೆ ಭೂಮಿ. ನಾನು ಬಂದಿದ್ದು ಗೊತ್ತಾಗಿಲ್ಲ, ಈ ಮನೇಲಿ ಇದ್ದಿದ್ದು ಗೊತ್ತಾಗಿಲ್ಲ, ಆದರೆ ಏನು ಮಾಡೋದು ಅಂತ ಹೇಳಿ ಮನಸ್ಸಲ್ಲೇ ಬೇಜಾರು ಮಾಡ್ಕೊತಾ ಇರ್ತಾಳೆ. ಮತ್ತು ಇನ್ನೊಂದು ಕಡೆ ಭೂಮಿಗೆ ತುಂಬ ಖುಷಿಯಾಗತ್ತೆ. ಯಾಕಂದರೆ ಸಂಗೀತ ಅವರು ಮತ್ತು ಅಜಿತ್ ಇಬ್ಬರು ಭಾಗ್ಯಮ್ಮ ಅವ್ರನ್ನ ತುಂಬ ಚೆನ್ನಾಗಿ ನೋಡ್ಕೊತಾ ಇರ್ತಾರೆ. ಆಗ ಭೂಮಿ ಅಂದ್ಕೊತಾ ಇರ್ತಾಳೆ, ನನಗೆ ಒಳ್ಳೆ ಮನೆ ಸಿಕ್ಕಿದೆ, ನನ್ನ ಅತ್ತೆ ಮತ್ತು ಗಂಡ ಎಷ್ಟು ಒಳ್ಳೆಯವರು ಅಂತ ಹೇಳಿ ಅಂದ್ಕೊತಾ ಇರ್ತಾಳೆ. ಹಾಗೆ ಬಂಗಾರದಂಥ ಮನಸ್ಸಿನವರು ಅಂತ ಹೇಳಿ ಅಂದ್ಕೊಬೇಕಾದ್ರೆ ಶ್ರಾವಣ್ಣವರು ಭೂಮಿ ಹಿಡಿಯಮ್ಮ ಅಂತ ಹೇಳಿ ಮಲ್ಲಿಗೆ ಹೂವು ಕೊಟ್ಟು ಇದನ್ನು ಶಾರದನಿಗೆ ಮುಡಿಸು ಅಂತ ಹೇಳ್ತಾರೆ. ಅದನ್ನು ನೋಡ್ಬಿಟ್ಟು ಭೂಮಿಗಂತೂ ಇವರಿಬ್ಬರು ಬಾಂಧವ್ಯ ಇಪ್ಪತ್ತೊಂದು ವರ್ಷ ಆದರೂ ಇಷ್ಟು ಚೆನ್ನಾಗಿದೆ, ಹೆಮ್ಮೆ ಅನಿಸುತ್ತೆ ಇವರಿಬ್ಬರನ್ನ ನೋಡಿದ್ರೆ ಅಂತ ಹೇಳಿ ಅಂದ್ಕೊತಾ ಇರ್ತಾಳೆ. ಹಾಗೆ ಮನೆಯವರೆಲ್ಲ ತುಂಬ ಖುಷಿಯಾಗೂ ಇರ್ತಾರೆ. ಈ ಕಡೆ ಇನ್ನೊಂದು ಕಡೆ ಹೇಗಾದರೂ ಮಾಡಿ ಭೂಮಿ ಹಿನ್ನೆಲೆ ಹುಡುಕ್ಲೇಬೇಕು ನಾನು ಅಂತ ಹೇಳಿ ಅಜಿತ್ತು ಅಂದ್ಕೊತಾ ಇದ್ದಾನೆ. ಕೊನೆಗೆ ಏನು ಮಾಡೋದು ಅಂತ ಯೋಚನೆ ಮಾಡಿಕೊಂಡು ಕೃಷ್ಣನ ಮುಂದೆ ಬಂದು, ದೇವರೇ ನಾನು ಭೂಮಿಯ ಅಸ್ತಿತ್ವನ ಹುಡುಕಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದೀನಿ, ನೀನು ನನಗೆ ಸಹಾಯ ಮಾಡಲೇಬೇಕು ಅಂತ ಹೇಳಿ ದೇವ್ರ ಮುಂದೆ ಕೂತ್ಕೊಂಡು ಭಕ್ತಿಯಿಂದ ಪ್ರಾರ್ಥಿಸ್ಕೊತಾನೆ. ಅವನ ಪ್ರಾರ್ಥನೆಗೆ ಫಲ ಸಿಗತ್ತಾ? ಭೂಮಿ ಯಾರು ಅನ್ನೋದು ಅವನಿಗೆ ಗೊತ್ತಾಗತ್ತಾ? ಕಂಡುಹಿಡಿತಾನ ಅವಳೇ ಮನಸ್ವಿನಿ, ಅವರೇ ಶ್ರಾವಣ ಅವ್ರ ಮಗಳು ಅನ್ನೋದು ಮುಂದಿನ ಸಂಚಿಕೆಗಳಲ್ಲಿ ಗೊತ್ತಾಗತ್ತಾ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಹೊಸ್ದಾಗಿ ಯಾರ್ಯಾರು ಚಾನಲ್ ನೋಡ್ತಾ ಇದ್ದೀರಾ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.